ಇವತ್ತು ರಸ್ತೆ, ರೋಡು, ನೀರು, ಅಂಗನವಾಡಿ, ಶಾಲೆ ಏನಾದರೂ ಮಾಡ್ತಾ ಇದೆ ಅಂದರೆ ಬಂದು ಒಂದು ವರ್ಷ ಆಗಿಲ್ಲ, ಅಷ್ಟು ಕಾಮಗಾರಿ ಮೂಡಿಗೆರೆಯಲ್ಲಿ ಈ ಭಾಗದಲ್ಲಿ ಒಳ್ಳೆ ಕೆಲಸ ಆಗ್ತಾ ಇದೆ. ಸರ್ಕಾರನೂ ಕೂಡ ಅನುದಾನ ರಿಲೀಸ್ ಆಗಿದೆ. ಬಿ ಜೆ ಪಿ ಸರ್ಕಾರದ ಬಗ್ಗೆ ನಾವು ಚಿಂತನೆ ಮಾಡಿದರೆ ಕೂಲಿ ಕಾರ್ಮಿಕರಿಗೆ ಏನು ಕೊಟ್ಟಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅನುದಾನ ಗ್ಯಾರಂಟಿ ಯೋಜನೆಗಳಿಗೆ ಅಮೌಂಟ್ ಇಲ್ಲ, ಅದಿಲ್ಲ ಅಂತೇಳಿ ಸುಳ್ಳು ಹೇಳ್ಕೊಂಡು ರಾಜಕಾರಣ ಮಾಡೋದಲ್ಲ. ಏನು ಸರ್, ಎಲ್ಲ ಕಡೆ ರಸ್ತೆ, ಸಮುದಾಯ ಭವನ, ಲೈಟಿಂಗ್ಸು, ಶಾಸಕರಿಗೂ ಕೂಡ ಉದ್ಘಾಟನೆ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ನಮಗೆ ಅನುದಾನ ರಿಲೀಸ್ ಆಗಿದೆ.
ಲೋಕಸಭಾ ಚುನಾವಣೆ ಯಾರಿಗೆ ಬೆಂಬಲ ನಿಮ್ದು?
ಹಾಗೆ ಸರ್ ಸರ್ ನಾವು ಕಾಂಗ್ರೆಸ್ಸಿಗೆ ಈ ಸರಿ.
ಯಾಕೆ ಅಂತ?
ಯಾಕಂತ ಹೇಳಿದರೆ ಇವು ಬಡವರ ಕಣ್ಣೀರು ಒರೆಸುವಂಥ ಸರ್ಕಾರ ಬೇಕು. ಇವತ್ತು ಹಸಿದವರ ಬಡವ್ರ ಪಾಲಿಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬೇಕು. ಯಾಕಂದರೆ ಇವತ್ತು ಬಡವ್ರ ಪರವಾಗಿ ಏನಾದರೂ ನಿಂತು ಕೆಲಸ ಮಾಡ್ತಾಯಿದೆ, ಇವತ್ತು ಅಭಿವೃದ್ಧಿ ಮಾಡ್ತಾಯಿದೆ. ಇವತ್ತು ರಸ್ತೆ, ರೋಡು, ನೀರು, ಅಂಗನವಾಡಿ, ಶಾಲೆ ಏನಾದರೂ ಮಾಡ್ತಾಯಿದೆ ಅಂದರೆ ಬಂದು ಒಂದು ವರ್ಷ ಆಗಿಲ್ಲ, ಅಷ್ಟು ಕಾಮಗಾರಿ ಮೂಡಿಗೆರೆಯಲ್ಲಿ ಈ ಭಾಗದಲ್ಲಿ ಒಳ್ಳೆ ಕೆಲಸ ಆಗ್ತಾಯಿದೆ. ಸರ್ಕಾರನೂ ಕೂಡ ಅನುದಾನ ರಿಲೀಸ್ ಆಗಿದೆ. ಆದರೆ ಬಿ ಜೆ ಪಿ ಸರ್ಕಾರದ ಬಗ್ಗೆ ನಾವು ಚಿಂತನೆ ಮಾಡಿದರೆ ಕೂಲಿ ಕಾರ್ಮಿಕರಿಗೆ ಏನು ಕೊಟ್ಟಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂತೇಳಿದರೆ ಒಬ್ಬ ಕೂಲಿ ಕಾರ್ಮಿಕನ ಮನೆಯಿಂದ ಹಿಡಿದು ಇವತ್ತು ಶ್ರೀಮಂತರ ಮನೆವರೆಗೂ ಇವತ್ತು ಗೃಹಲಕ್ಷ್ಮಿಯಿಂದ ಹಿಡಿದು ಎಲ್ಲ ಯೋಜನೆಗಳು ಬರ್ತಾ ಇದೆ. ಯಾವುದೇ ತಾರತಮ್ಯ ಇಲ್ಲದೆ ಸರ್ಕಾರ ಇವತ್ತು ಅನುದಾನ ರಿಲೀಸ್ ಮಾಡಿದೆ. ಇವತ್ತು ನಾವು ಹೇಳ್ತಾ ಇದ್ದೀವಿ, ಇವತ್ತು ನಿಜವಾಗ್ಲೂ ಕೂಲಿ ಕಾರ್ಮಿಕರಿಂದ ಹಿಡಿದು ಇವತ್ತು ಒಬ್ಬ ಕಾಫಿ ತೋಟ ಬೆಳೆದವನ ಬಾಯಲ್ಲೂ ಕೂಡ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಸಪೋರ್ಟ್ ಮಾಡ್ಬೇಕನ್ನೋ ಮನಸ್ಥಿತಿಲಿ ಬರ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ನಾವು ಈ ಭಾಗದಲ್ಲಿ ಕಾರ್ಯಕರ್ತರಾಗಿ ಓಡಾಡ್ತಾ ಇದ್ದೀವಿ, ಸೋಷಿಯಲ್ ವರ್ಕ್ ಮಾಡ್ತಾ ಇದ್ದೀವಿ. ಸರ್ಕಾರದ ಸ್ಪಂದನೆ ಕೂಡ ಹಂಗೆ ಇದೆ, ಶಾಸಕರ ಸ್ಪಂದನೆ ಕೂಡ ಹಂಗೆ ಇದೆ, ಅನುದಾನ ರಿಲೀಸ್ ಆಗ್ತಾ ಇದೆ. ಈಗ ತುಂಬ ಏನು ಅನುದಾನ ಗ್ಯಾರಂಟಿ ಯೋಜನೆಗಳಿಗೆ ಅಮೌಂಟ್ ಇಲ್ಲ, ಅದಿಲ್ಲ ಅಂತೇಳಿ ಸುಳ್ಳು ಹೇಳ್ಕೊಂಡು ರಾಜಕಾರಣ ಮಾಡೋದಲ್ಲ. ಸುಳ್ಳು ಹೇಳ್ಕೊಂಡು ರಾಜಕಾರಣ ಮಾಡ್ದ ಮಾಡೋದನ್ನು ಬಿಟ್ಟು ಇವತ್ತು ನಮ್ಮ ಕಾಂಗ್ರೆಸ್ ಪರವಾಗಿ ಯೋಜನೆಗಳನ್ನ ಏನಿದೆ ಅದನ್ನು ಆಧಾರಿತವಾಗಿ ಇಲ್ಲಿಯ ಓಟ್ಗಳು ಕಲೆಕ್ಟನ್ ಆಗ್ತವೆ. ಹಾಗಾಗಿ ನಾವು ಹೇಳೋದಷ್ಟೇ, ಬಡವರಿಗೆ ಇವತ್ತು ಏನಾದರೂ ಬೇಕಿದ್ದರೆ ಇವತ್ತು ಕಾಂಗ್ರೆಸ್ ಪಕ್ಷ ಬಿಟ್ಟರೆ ಇವತ್ತು ಏನಾದರೂ ಸಂವಿಧಾನದಲ್ಲಿ ಬ ಆಶಯಗಳನ್ನ ಉಳಿಸ್ತಾ ಇದೆಯಾ ಅಂದರೆ ಇವತ್ತು ಕಾಂಗ್ರೆಸ್ ಪಕ್ಷ. ಮತ್ತು ಕೂಲಿ ಕಾರ್ಮಿಕರಿಗೆ ಯಾರಾದರೂ ಇಲ್ಲಿ ಯಾರು ಬಿ ಜೆ ಪಿ ಪಕ್ಷದವ್ರು ಇಲ್ಲಿ ಇದ್ದೀರಿ, ಕಾರ್ಯಕರ್ತರಿದ್ದೀರಿ, ಕೂಲಿ ಕಾರ್ಮಿಕರಿಗೆ ಏನಾದರೂ ಅನುದಾನ ಇದೆ ಅಂದರೆ ಬಿ ಜೆ ಪಿ ಕಡೆಯಿಂದ ಒಂಚೂರು ಬಂದು ನಮಗೆ ಹೇಳಕ್ಕೆ ಹೇಳಿ. ಹಾಗಾಗಿ ಏನೂ ಇಲ್ಲ, ಎಲ್ಲ ಬೀದಿಗೆ ಬಂದಿದ್ದರು. ಇವತ್ತೇನಾದರೂ ಸ್ವಲ್ಪ ಕಾಂಗ್ರೆಸ್ ಬಂದಿದ್ದರಿಂದ ಸ್ವಲ್ಪ ನಿಟ್ಟುಸಿರು ಬಿಡ್ತಾ ಇದ್ದಾರೆ. ಅವರಿಗೆ ನಿಜವಾಗ್ಲೂ ಕೂಡ ಒಂದು ಒಳ್ಳೆಯ ಅವಕಾಶ ಇದೊಂದು. ಹೆಂಗೆ ಅಂದರೆ ಇವತ್ತು ಕ ನಮ್ಮ ಸೆಂಟ್ರಲಲ್ಲಿ ನಮ್ಮ ರಾಹುಲ್ ಗಾಂಧಿ ಬಂದರೆ ಇವತ್ತು ಮಹಿಳೆಯರು ನಿಜವಾಗ್ಲೂ ಕೂಡ ಖುಷಿ ಪಡುವಂಥ ಯೋಜನೆಗಳನ್ನ ಬಿಟ್ಟಿದ್ದಾರೆ. ಮತ್ತು ನಾವು ಆರಾಮಾಗಿ ಓಡಾಡ್ಬೋದು. ಇವತ್ತು ಒಂದು ಒಂದು ಸಂಘಟನೆಗೆ ಸೀಮಿತ ಆಗಬಾರ್ದು ಯಾರೂ ಕೂಡ. ಇವತ್ತು ಎಲ್ಲ ಜನಾಂಗದವರೆಗೆ ಏನಾದರೂ ಇದ್ದರೆ, ಎಲ್ಲರ ಬಡವರ ಪರವಾಗಿ ಏನಾದರೂ ಇದ್ದರೆ ಇವತ್ತು ಕಾಂಗ್ರೆಸ್ ಪಕ್ಷ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಮತ್ತು ನಾನು ಜನ ಸಾಮಾನ್ಯವಾಗಿ ಕ್ಯಾಶುವಲಾಗಿ ಮಾತಾಡ್ತಾ ಇದ್ದೀನಿ. ಆ್ಯಕ್ಚುಲಾಗಿ ಕಾಂಗ್ರೆಸ್ ಪಕ್ಷ ಇವತ್ತು ಸಿದ್ದರಾಮಯ್ಯ ಮತ್ತು ನಮ್ಮ ಸಿದ್ದರಾಮಯ್ಯ ಸಿದ್ದರಾಮಯ್ಯರು ಮತ್ತು ಡಿ ಕೆ ಶಿವಕುಮಾರ್ ಅವರು ಎಲ್ಲ ಅವರು ಒಂದು ಪಕ್ಷದೊಳಗಡೆ ಒಳ್ಳೆ ಕೆಲಸ ಮಾಡಿ ಇವತ್ತು ಬಡವರ ಪರವಾಗಿ ಧ್ವನಿ ಆಗಿದ್ದಾರೆ, ಗ್ಯಾರಂಟಿ ಉಳಿಸ್ಕೊಂಡಿದ್ದಾರೆ. ಯಾಕಂದರೆ ನಾವೆಲ್ಲ ಕಾರ್ಯಕರ್ತರುಗಳು ಗ್ಯಾರಂಟಿ ಕಾರ್ಡ್ಗಳನ್ನ ಹಂಚಿದ್ವಿ. ನಮ್ಮನ್ನು ನಮ್ಮ ಕಾರ್ಯಕರ್ತರಿಗೆ ಯಾವತ್ತೂ ಕೂಡ ಮೋಸ ಮಾಡಲಿಲ್ಲ. ಇವತ್ತು ನಾವು ಎದೆ ತಟ್ಕೊಂಡು ತಿರುಗ್ತಾ ಇದ್ದೀವಿ ಹಳ್ಳಿ ಕಡೆ ಕಾಂಗ್ರೆಸ್ ಪಕ್ಷದ ಹೇಳ್ಕೊಂಡು ಅಂತ ಅಂದರೆ ಇವತ್ತು ಗ್ಯಾರಂಟಿ ಯೋಜನೆಗಳು ಸಕ್ಸಸ್ ಆಗಿರೋದು. ಓ ಅದು ಇದು ಅದು ಅಲ್ದಲೇ ನಮಗೆ ಕಾಮಗಾರಿಗಳು ನಡೀತಾ ಇರೋದು ಏನು ಸರ್, ಎಲ್ಲ ಕಡೆ ರಸ್ತೆ, ಸಮುದಾಯ ಭವನ, ಲೈಟಿಂಗ್ಸು, ಶಾಸಕರಿಗೂ ಕೂಡ ಉದ್ಘಾಟನೆ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ನಮಗೆ ಅನುದಾನ ರಿಲೀಸ್ ಆಗಿದೆ. ಹಾಗಾಗಿ ಎಲ್ಲ ಬಡವರ ಪರವಾಗಿದೆ ಕಾಂಗ್ರೆಸ್. ಮತ್ತು ನಮ್ಮ ಈ ಕ್ಷೇತ್ರದಲ್ಲಿ ಜಯಪ್ರಕಾಶ್ ಹೆಗಡೆ ಅವರು ಕೂಡ ಈ ಕ್ಷೇತ್ರದೊಳಗಡೆ ಹಿಂದೆ ಕೆಲಸ ಮಾಡಿದ್ದಾರೆ. ಅವರ ಹೆಸರು ಕೇಳಿದರೆ ಸಾಕು, ಎಲ್ಲರೂ ಬಯಲು ಕೂಡ ಇವತ್ತು ನಾವು ಕಾಂಗ್ರೆಸ್ ಪಕ್ಷನ ಅವಕಾಶ ಮಾಡಬೇಕು, ನಾವು ಓಟ್ ಹಾಕ್ತೀವಿ ಅಂತ ಹೇಳಿದ್ದಾರೆ. ಕಾರ್ಯಕರ್ತರು ಕೂಡ ಒಳಗಡೆ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಹಾಗಾಗಿ ಉತ್ತಮ ವಾತಾವರಣ ಇದೆ.
ಓ ಫೈನ್.
ನಿಮ್ಮ ಹೆಸರು?
ಸುಂದರೇಶ್ ಹೊಯ್ಸಳಲು, ನಾನು ಗೋಣಿಬೀಡು ಭಾಗದ ಯೂತ್ ಎಸ್ ಸಿ ಅಧ್ಯಕ್ಷ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.